ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Brunda Badri YouTube channel. So ಇವತ್ತು ninth day vlog start ಮಾಡತ್ತೀನಿ ರೀ. 8 ಡೇ ಕಂಟಿನ್ಯೂ ಮಾಡೀನಿ, ಇವತ್ತು ಒಂಬತ್ತನೇ ದಿನ. ಸೊ ಫುಲ್ ಡೇ ಏನಾಗುತ್ತೆ ಅಂತ ನೋಡೋಣ ಅಂತ. ಏನು?
तो यहाँ से अभी नेक्स्ट ट्रेन के लिए ऐसा कंटिन्यूसली रहता है या कैसा?
ಈರುಳ್ಳಿ ಪಲ್ಯ ಮಾಡಿಬಿಡ್ತೀನಿ ರೀ ಡಬ್ಬಿಗೆ.
हाँ,
ಈರುಳ್ಳಿ ಪಲ್ಯ, ಚಪಾತಿ.
ओके। अरे, एक और काम था वहाँ पर भी, फोटो ले ली तेरे साथ कॉलेज का ये वाला ईयर में फोटो यहाँ पर ये।
ಈರುಳ್ಳಿ ಹೆಚ್ಚು ಬೆಳಗ್ಗೆ ಕಣ್ಣು ಉರ್ದು ಹೋಗ್ತಾವ. ಈರುಳ್ಳಿ ಹೆಚ್ಚಿದ ಹೆಂಗಾರ ಇರಲಿ.
जीपे ಹೋಗ್ತೀನಿ.
ಏನು?
ಫೋನ್ ಪೇ ಮಾಡ್ತೀನಿ.
ಫೋನ್ಪೇ ಮಾಡು, ಜಿಪೇ ಮಾಡು.
ಎರಡು ಹೆಂಗೆ ಮಾಡ್ತೀನಿ?
ಏನೇನು?
ಎರಡು ಹೆಂಗೆ ಮಾಡ್ತೀನಿ?
ಫೋನ್ಪೇ ಆರ್ ಜಿಪೇ ಅಂತ ಹೇಳಿದೆ ನಾನು.
ಎಲ್ಲ ಒಂದು 40 11 ಅರ್ಧ ರೂಪಾಯಿ ಆಯ್ತು.
ನಿಮಗ.
ನಾ ಬಂದಿಲ್ಲ.
ಇವಾಗ ಎಷ್ಟು ಜಲ್ದಿ ಎದ್ದು ಬಿಡ್ತಾಳ ರಾತ್ರಿ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ನಿದ್ದೆ ಸಿಟಿ ಗಿಟಿ ಸ್ಟಾರ್ಟ್ ಆಗ್ತದಕ್ಕಿಂದು.
ಮಾಡಿ.
ಹ್ಮ್.
ನಮ್ಮ ತಗೊಂಡು ಹೋಗ್ತಿದ್ದ. ಬರೋಣ.
ಹ್ಮ್ ಮಾಡೋದು. ಇಲ್ಲೇ ಇದ್ರ ಬ್ಯಾಂಕ್ ಕಾಲನಿ ಒಳಗ, ಬ್ಯಾಂಕ್ ಕಾಲನಿ ಅಲ್ಲ, ಸೌತ್ ಕಿಚನ್ ಅಲ್ಲಿ ಇದೆ ಇಲ್ರಿ ಅದು, NR colony. ಹಾ, 19,000ಕ್ಕೆ ಇಲ್ಲ, ಬಂದಿಲ್ಲ ನೋಡಿದ್ರ ದಿನ ಯಾಕೆ? ನಾ ಏನೋ ಹೇಳಿದ್ದೆ ನಿನಗೆ.
ಇಲ್ಲ, ಸೌತ್ ಕಿಚನ್.
ಹಾ, ಸೌತ್ ಕಿಚನ್ ಹತ್ರ ವಾದಿರಾಜರ ಮಠ ಅದಂತ, ಭೂತರಾಜರು ವಾದಿರಾಜರದು. ಸೊ ಒಂದೇ ವಾದಿರಾಜರ ಮಠ ಅದಂತ.
ಸಣ್ಣದೊಂದು ಸಣ್ಣದು ಅಂತ ಅಲ್ಲೇ ಭೂತರಾಜರದು ವಾದರಾಜರೆಲ್ಲ ಇದ್ದಾರಂತ. ಈಗ ಓಕೆ, ಜಲ್ದಿ ರೆಡಿ ಆಗ ಜೈತ್ರಿ ಹತ್ರ ಆರಾಧನೆ ಹೋಗ್ರು ನಡಿ ಅಂತ. ಹಾಂ, ಚೈತಿ ಹತ್ರ ಆರಾಧನೆ ಇವಾಗ ಎಲ್ಲ ಉತ್ತರಾದಿ ಮಠದಾಗ ಅದವ್ರದ್ದು. ಹಾಂ, ಆಕೆ ನಿನ್ನೆ ಹೋಗೋಣ ಅಂತಂದ್ಲು, ಮಧ್ಯಾಹ್ನ ಐತಲ್ಲ ನಿನ್ನೆ. ನಿನ್ನೆ ಹೋಗೋಣ ಅಂತಂದ್ಲು, ಈಕಿ ಮೇಡಮ್ ಅವ್ರು ಇದ್ದಿರ್ಲಿಲ್ಲ. ಈಗ ಎದ್ದದ್ ಗೊತ್ತಾಯ್ತು, ಪಟ ಪಟ ಸ್ನಾನ ಮಾಡಿ ರೆಡಿಯಾಗಿ ಹೋಗಿ ಬಂದ್ಬಿಡೋಣ ಅಂತ. ಆ ಬಾಜುಕಿನ ಅಜ್ಜಿ ಬಂದು ಮೊನ್ನೆ ಹೇಳ ಅಶ್ವಿನಿ, ಅಶ್ವಿನಿ ಸ್ಟಾರ್ಟ್ ಆಗಿದೆ ಜೈತ್ರಿ ದಾರ ಉತ್ತರಾದಿ ಮಠದಲ್ಲಿ ಬರಲ್ವಾ ಅಂತ.
ಹಲೋ, ಹಾಂ, ಬರ್ತೀನಿ ಸರ್. ಎಲ್ಲಿದ್ದಾರೆ ಈಗ? ಬರ್ತೀನಿ ಬರ್ತೀನಿ. ಒಂದು 5 ನಿಮಿಷ ಆಗುತ್ತೆ ಬರ್ತೀನಿ ಅಲ್ಲ.
ರೀ, ಆಕೆ ಕಾರ್ ಚೇರ್ ಕರ್ಸಿ ಇಲ್ಲಿ ಇಲ್ಲಿ ಕೂಡ್ಸ್ರ ಮುಂದೆ ಇಲ್ಲಿ ಬಂದಂತ.
ನಾನು ಹೊರಗೆ ಬಟ್ಟೆ
ಹಾಂ.
ಬಟ್ಟೆ ಒಳಗೆ ಮಾಡಿ.
ಹ್ಞೂ, ಆಕೆ ಎಲ್ಲ ಬಸ್ ಬಟ್ಟೆ ಹಾಕೋರು ನೀವು. ಕಸ್ಕೊಡ್ರವರು ನನ್ನ ಮಕ್ಕಳ ಮ್ಯಾಗ ಬಂದೀನಿ.
ಇವಾಗ ಹಸ್ಬೆಂಡ್ ಆಫೀಸ್ಗೆ ಹೋದಾಯ್ತು. ಆಕೆ ಎಲ್ಲ ಕನ್ನ ಬಿಟ್ಟು ಬಂದೀನಿ ರೀ. ಚಪಾತಿ ಮಾಡ್ತೀನಿ, ಹಾಗೆ ಆಕಿಂದ ರಾಗಿ ರೆಡಿ ಮಾಡಿ ಟೋ ಕರ್ಕೊಂಬರ್ತೀನಿ. ದಿನ 11ಕ್ಕೆ ಹೇಳೋ ನಮ್ಮ ಸುಬ್ಬಿ, 11:30ಗೆ ಹೇಳೋ ಸುಬ್ಬಿ ಇವತ್ತು 8:30ಗೆ ಎದ್ಬಿಟ್ಟ. ನೋಡೋಣ, ಮಠಕ್ಕೆ ಹೋಗೋಣ ಅನ್ಕೊಂಡಿವಿ. ಜಯತೀರ್ಥರ ಆರಾಧನೆ ಅದ, ಮಠಕ್ಕೆ ಹೋಗೋಣ ಅನ್ಕೊಂಡಿವಿ. ನೋಡೋಣ ಏನಾಗುತ್ತೆ. ಬಡ ಬಡ ಚಪಾತಿ ಮಾಡಿಬಿಡ್ತೀನಿ. ಒಂದು ನಾಲ್ಕು ಚಪಾತಿ ಇದಾವೆ, ಚಪಾತಿ ಮಾಡಿಬಿಡ್ತೀನಿ. ಮತ್ತು ನನ್ನ ಮಗಳು ಮಲ್ಕೊಂಡ್ರಿ. ಇವಾಗ ನಾನು ನಾಷ್ಟ ಮಾಡಿಬಿಡ್ತೀನಿ. ನಾಷ್ಟ ಮಾಡಿ ನೆಕ್ಸ್ಟ್ ಕೆಲಸ ಮಾಡೋಣ. ಗುಂಡಮ್ಮ ಮತ್ತೆ ಎದ್ದಿದ್ಲು, ತಬಲೇಶ್ ಬಂದೆ ರೀ. ಹಾಲು ಬಿಸಿಗಿಟ್ಟಿದ್ದೆ, ಕಾಫಿ ಮಾಡ್ಕೊಳ್ಳೋಣ ಅಂತ. ಮತ್ತೆ ಎದ್ದು ಬಿಟ್ಲು, ಹಂಗೆ ಆಫ್ ಮಾಡಿ ಹೋಗ್ಬಿಟ್ಟೆ. ತಿರ್ಗಾ ಮತ್ತೆ ಇವಾಗ ಬಿಸಿ ಇಟ್ಕೊಂಡು ಕಾಫಿ ಕುಡಿಬೇಕು. ಕುಡಿದು ಸ್ವಲ್ಪ ಬಟ್ಟೆ ಒಣ ಹಾಕೋದದ. ಬಟ್ಟೆ ಒಣ ಹಾಕ್ಬಿಟ್ಟು ಇನ್ನೊಂದು ಸಲ ಮಷಿನಿಗೆ ಹಾಕೋದು ರೀ. ಬ್ಲ್ಯಾಕ್ ಆಗ್ತದಲ್ಲ, ಮಷಿನಿಗೆ ಹಾಕ್ಬಿಡ್ತೀನಿ ಫಸ್ಟು. ಸಾಕ್ಸ್ ಇದ್ದವ್ರಿ ನನ್ನ ಗಂಡಂದು, ಸಾಕ್ಸ್ ಒಗೆದು ಹಾಕಿದೆ. ಮಲ್ಕೊಂಡಿದ್ಲಲ್ಲ ಹಿಂಗು. ನನ್ನ ಮಗಳು ಬಂದೆ. ಬಟ್ಟೆ ಮಷಿನ್ಗೆ ಹಾಕೋದಿತ್ತು, ಬಟ್ಟೆ ಮಷಿನ್ಗೆ ಹಾಕ್ದೆ ರೀ. ನೆಕ್ಸ್ಟು ಆಕಿನ ಫುಡ್ ರೆಡಿ ಮಾಡೋಕೆ ಎಬ್ಬಿಸ್ಬಿಡ್ತೀನಿ. ಎದ್ದು ಮತ್ತೆ ಮಕ್ಕೊಬಿಡ್ತೀನಿ, ಏನೋ ತಿನ್ಲಾರೆ. ಸೊ ಇವಾಗ ನಾನೇ ಎಬ್ಬಿಸಿ ತಿನ್ನಿಸ್ಬಿಡ್ತೀನಿ ಆಕೆಗೆ.
ಸೊ ಒಂದಿಷ್ಟು ಆರ್ಡರ್ಸ್ ಬಂದಿದ್ವು. ಎಷ್ಟು ಜನಕ್ಕೆ ಗೊತ್ತಾ ಗೊತ್ತಿಲ್ಲ, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತೀನಿ. ಸೊ ಒಂದು 5 ಚೂಡಿದಾರ್ದ ಆರ್ಡರ್ಸ್ ಬಂದಿದ್ವು. ಸೊ ಆರ್ಡರ್ ಹಾಕಾಯಿತು, ಆರ್ಡ್ರ್ ಪ್ಲೇಸ್ ಮಾಡಾಯಿತು ಆಲ್ರೆಡಿ. ಸೊ ನನ್ನ ವಿಡಿಯೋಸ್ಗಳು ನಿಮಗೂ ಯಾರಿಗಾದರೂ ಸ್ಯಾರಿ ಡ್ರೆಸ್ಸಸ್ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಮಾಡಿರಿ, ನಾನು ನಂಬರ್ ಕೊಡ್ತೀನಿ ನಿಮ್ಗೆ. ಇಂಟ್ರೆಸ್ಟ್ ಇದ್ದು ಪರ್ಚೇಸ್ ಮಾಡ್ಬೋದು. ಗುಂಡ ಮಾತಾಡ್ಲಿತ್ತದಲ್ಲಿ ಕರ್ಕೊಂಬ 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 ಅನ್ಲಿತ್ತಾಳ್ರಿ. ಇವಾಗ ಮೇಡಮ್ ಅವ್ರನ್ನ ಕರ್ಕೊಂಡು ನಮ್ಮ ಅಕ್ಕನ ಮನೆಗೆ ಹೋಗೋಣ. ದೊಡ್ಡ ಸುಂದರ ಬಿಟ್ಟಾಳ್ರಿ ಅಕ್ಕಿ. ಬರೀ ಎಲ್ಲಾರು ಹಿಂಗೆ ಕರ್ಕೊಂಬ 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 ಅಂತ ಹೇಳೋದು. ಅಮ್ಮ ಬರೀ ಎಲ್ಲ ಕಡೆ ಕರ್ಕೊಂಡು ಹೋಗೋದು ನಿಮ್ಮನ್ನ. ನಮ್ಮ ಅಕ್ಕನ ಮನೆಗೆ ಇವಾಗ ಮನೆ ಮೇಲೆ ವಿಮಾನ ಹೊಂಟಂತಂದ್ರ ಅದು ಅಹಮದಾಬಾದ್ ಆಗಿದ್ದ ಸೀನೆ ನೆನಪಾಗ್ತದೆ ನೋಡ್ರಿ.
ಕೆಲಸದಲ್ಲಿ ನಿಮಗೆ ಸಾನಿಲ್ಲ ಏನಿಲ್ಲ.
ಊಟಕ್ಕೆ ಬಂದೇವಿ ಇಲ್ಲೇ. ಬರ್ರಿ ಚಪಾತಿ ಬದ್ನಿಕಾಯಿ ಪಲ್ಯ ತಿನ್ನೋಣ. ನಮ್ಮ ಅಕ್ಕ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡೀನಿ ಬಾ ಅಂದ್ಲು. ಬದ್ನಿಕಾಯಿ ಪಲ್ಯ ನನ್ನ ಫೇವ್ರೇಟ್ ಆ್ಯಕ್ಚುಲಿ. ಸ್ಕೂಲಿಗೆ ಸ್ಕೂಲ್ ವ್ಯಾನ್ ಬರ್ತದೆ, ನಮ್ಮ ಅಕ್ಕ ಕರಕ್ಕೆ ಹೋಗೋಣ, ಇನ್ನು ಕರ್ಕೊಂಡು ಕರ್ಯಾಕೆ ಹೋಗೋಣ. ನಾನು ಹೋಗೋಣ, ಖುಷಿ ಪಡ್ತಾರೆ ನಮ್ಮ ಮಕ್ಕಳು ನೋಡಿ. ಅಂಗಡಿ ಕ್ಲೋಸ್ ಆಗ್ಯದ, ಇನ್ನೊಂದು ಅಂಗಡಿಗೆ ಹೋಗೋಣ. ಕಾಫಿ ಚಟ್ನಿ ತಗೊಂಡು ಇಬ್ರು ಜಗಳ ಆಡ್ಕೋತಾರ ನೋಡ್ರಿ.
ಅಲ್ಲಿ ನಡೆದವೇ ಜಗಳ. ವ್ಯಾನ್ದಾಗ ಜಗಳ ಆಡ್ಕೊತ ಬರ್ತಾರಲ್ಲ ಬರ್ತಿ. ಏನಿದೆ ಹಿಂಗೆ? ಹಂಗೆ ಕೈ ನಮಸ್ಕಾರ ಮಾಡು.
ದೊಡ್ಡ ಅಣ್ಣ ಮಾತಾಡ್ಲಿತ್ತಿದ್.
ಹೇಳು, ಚಾಡ ಹೇಳಿ ಮೋಗ್ ತೋರಿಸ್ಬೇಕು ಇದನ್ನ. ಹಾಂ ಹೇಳು.
ಮಾತಾಡ್ಲಿತ್ತಿದ್ದೆ.
ಹಾಂ.
ಅವ ನೋಡಿದ್ರ ನನ್ನ ಟೊಯೋಟಾ ಫೇವ್ರೇಟ್ ಫೇವ್ರೇಟ್, ವಾಕ್ಸ್ವ್ಯಾಗನ್ ಫೇವ್ರೇಟ್. ಅಡ್ಡ ಅಡ್ಡ ಮಾತಾಡ್ಬೇಡ, ಅಡ್ಡ ಅಡ್ಡ ಮಾತಾಡ್ಬೇಡ ಅಂತ ಹೇಳಿ ಹೇಳಿ ಸಾಕಾಯ್ತು ನನಗೆ.
ನೀ ಎಷ್ಟು ದೊಡ್ಡ ಇದೆಯಲ್ಲ ಅಡ್ಡಾಡ್ ಮಾತಾಡ, ನೀ ಎಷ್ಟು ಅಡ್ಡಾಡ್ ಮಾತಾಡ್ತಿಯಲ್ಲ? ಹಾಂ.
ನಾ ಏನ್ ಮಾಡೀನಿ?
ಹಾಂ, ಅಂತ ನಾಲ್ಕು ನನ್ನ ಮಗ.
ಲವ್ ಮಾಡು.
ಹಾಂ. ಬಿಸಿಲಿತ್ತೇನ? ಹೌದಲ್ಲ.
ಗುಂಡ ಹೋಗ ಇವತ್ತು ಕರ್ಲಿಕ್ಕೆ. ಸಣ್ಣವರಿದ್ದಾಗ ಒಂದು ಹಾಡು ಬರ್ತಿತ್ತು, ಒಂದನೇತೆ ಅಂತ ಎರಡನೇ ಕಿತ್ತು ನೋಡಿ. ಬಿಸಿಲು ಮಳೆಯು ಕೂಡಿದವು, ಧಗೆಯನ್ನು ತಂಪು ಮಾಡಿದವು, ಕೋತಿಗೂ ಕೋಳಿಗೂ ನೆಂಟತನ ಮಾಡಲು ಬೇಕೆಂಬ ಏನೋ ಅದ್ರ ನೆಕ್ಸ್ಟ್. ಹಂಗ ನೋಡ್ರಿ, ಬೆಂಗಳೂರಾಗ ಇವಾಗ ಎಷ್ಟು ಜೋರು ಮಳೆ ಆಗ್ಲಿಕತ್ತದ, ಬಿಸಿಲು ಬಂದದ. ಏನು ಎಂತ ಸಂಜೆ ದೀಪ ಹಚ್ಚಿ ದೇವ್ರದೆಲ್ಲ ದೇವ್ರ ಪೂಜೆ ಮಾಡ್ದೆ ಸಂಜೆಗೆ. ಇವಾಗ ನೆಕ್ಸ್ಟು ಸಂಜೆ ಅಡ್ಗಿದು ರೆಡಿ ಮಾಡ್ಕೊಳ್ಳೋಣ. ಟೈಮ್ 7:30 ಆಯ್ತು ರೀ. ಸೊ ಇವಾಗ ಅನ್ನಕ್ಕೆ ಇಡೋಣ. ಗೀ ರೈಸ್ ಮಾಡೋಣ ಅಂದ್ಕೊಂಡಿನಿ, ನೋಡೋಣ ರೀ. ಯಾವ ಅಡ್ಗೆ ಮಾಡೋದಾಗತ್ತೆ ಗೊತ್ತಿಲ್ಲ, ಬಟ್ ಗೀ ರೈಸ್ ಮಾಡೋಣ ಅಂದ್ಕೊಂಡಿನಿ. ಯಾಕಂದ್ರೆ ಎರಡು ಹೊತ್ತು ಚಪಾತಿ ಆಗ್ತಾವಲ್ರಿ, ಸೊ ಬೇಡ, ಹೀಟ್ ಆಗ್ತದೆ ಜಾಸ್ತಿ ಅಂದ್ಕೊಂಡು. ಎಲ್ಲರೂ ವ್ಲಾಗ್ಸ್ ಇಷ್ಟಪಡ್ಲಿಕತ್ತಿ. ವಾಯ್ಸ್ ಓವರ್ ಕೊಡೋದು ಆಗಂಗಿಲ್ಲ ರೀ, ಯಾಕಂದ್ರೆ ನಾನು ರಾತ್ರಿ ಎಡಿಟ್ ಮಾಡ್ತೀನಿ ವಿಡಿಯೋಸ್. ಹಿಂಗಾಗಿ ಈಕಿ ಮಲ್ಕೊಂಡಿರ್ತಾಳೆ, ಆಕಿನ ಪಕ್ಕದ ಎದ್ದೋಗಿ ವಾಯ್ಸ್ ಓವರ್ ಕೊಡೋದು ಆಗೋದಿಲ್ಲ. ಸೊ ತರಕಾರಿ ಹೆಚ್ಚಿಟ್ಕೊಂಡಿನ್ರಿ. ಇಲ್ಲ ಅನ್ನನೂ ಆಗ್ಲಿ ಇರ್ತದ. ಇಷ್ಟ ಹಾಲು ಬಿಸಿ ಆಯಿತು. ಇಷ್ಟಾದ್ಮೇಲೆ ಒಗ್ಗರಣೆ ಹಾಕ್ಬಿಡೋಣ ಅನ್ನ ಆದ್ಮೇಲೆ. ಟೋಲ್ಡ್ ನಂದು ಆರ್ಡ್ರ್ ಕ್ಲೀನ್ ಮಾಡ್ಕೊಳತ್ತೀನಿ ರೀ. ಎಷ್ಟಾಗ್ತದಷ್ಟು ಇವತ್ತು ಮಡ್ಚಿ ಇಟ್ಬಿಡ್ತೀನಿ, ಮಿಕ್ಕಿದ್ದು ಆ ಕಡೆ ರೂಮ್ ಕಾಟ್ ಮೇಲೆ ಇಟ್ಬಿಡ್ತೀನಿ. ಹಂಗೆ ನಾಳೆ ಇಷ್ಟು ನಾಡ್ದಿಷ್ಟು ಕ್ಲೀನ್ ಮಾಡ್ಕೊಳಕ್ಕೆ ಬರ್ತದೆ. ಒಮ್ಮೆ ಅಷ್ಟು ಆಗಂಗಿಲ್ಲ, ಯಾಕಂದ್ರೆ ಹಿಂಗದಾವ ನೋಡ್ರಿ. ಅದಕ್ಕೆ ಇವತ್ತು ಎಷ್ಟು ಆಗ್ತಲ್ಲ ಅಷ್ಟು ಮಾಡ್ಕೊ. ಇವಾಗಂತೂ ಸದ್ಯಕ್ಕೆ ಇಷ್ಟು ಫೋಲ್ಡ್ ಮಾಡಿ ಇಟ್ಟೀನಿ. ಅದಂತೂ ನೀಟಾಗಿ ಇಟ್ಬಿಟ್ಟಿನಿ ಮೊನ್ನೆನೆ, ಹಸ್ಬೆಂಡ್ದಾಗ್ಯದ. ಇದಿಷ್ಟು ಈಗ ನೀಟಾಗಿ ಇಟ್ಕೋತೀನಿ ರೀ. ಒಂದಿಷ್ಟು ಮಡಚಿ ಇಟ್ಕೋತೀನಿ, ಬರ್ದೇ ಇರೋದನ್ನ ತೆಗೆದು ಎತ್ತಿಟ್ಬಿಡ್ತೀನಿ. ಸುಮ್ಮನೆ ಹಾಕೋದೆಲ್ಲ ಇಟ್ಟೇನು ಮಾಡೋದು. ಸೊ ಮಿಕ್ಕಿದ್ದನ್ನು ಮಡ್ಚೋಣ. ಫ್ರೈಡ್ ರೈಸೇ ಮಾಡಿಬಿಟ್ಟೆ ರೀ ರಾತ್ರಿಗೆ. ಚಪಾತಿ ಇತ್ತು, ಪಲ್ಯ, ಚಿಪ್ಸು. ಇಷ್ಟು ತಿಂದು ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಸ್ಟಾಪ್ ಮಾಡತ್ತೀನಿ ರೀ. ಸೊ ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. See you, good night.